ಬಿಟ್ಟನು ಮನೆ ಮಾರ.
ಹೌದು ಹೌದು, ಬಿಟ್ಟು ಎಲ್ಲಿಗೆ ಹೊಂಟ?
ಹಾಕುತ್ತೆ ಹೊಂಟನು ಕಣ್ಣೀರ. ಮಾದಣ್ಣ ಬಿಟ್ಟು ಮನೆ ಮಾರ ಹಾಕುತ್ತೆ ಹೊಂಟ ಕಣ್ಣೀರ. ಎಚ್ಚರ ನಡೆದಲ ಎಚ್ಚರ, ಎಚ್ಚರ ನಡೆದಲ ಎಚ್ಚರ.
ಮಾದಣ್ಣ ಬಿಟ್ಟ ಮನೆ ಮಾರ ಹಾಕುತ್ತ ಹೊಂಟ ಕಣ್ಣೀರ. ಮಾದಣ್ಣ ಬಿಟ್ಟ ಮನೆ ಮಾರ ಹಾಕುತ್ತ ಹೊಂಟ ಕಣ್ಣೀರ. ಎಚ್ಚರ ನಡೆದಲ ಎಚ್ಚರ, ಎಚ್ಚರ
ಮಾದಣ್ಣ ಬಿಟ್ಟ ಮನೆ ಮಾರ ಹಾಕುತ್ತೆ ಹೊಂಟ ಕಣ್ಣೀರ. ಮಾದಣ್ಣ ಬಿಟ್ಟ ಮನೆ ಮಾರ ಹಾಕುತ್ತೆ ಹೊಂಟ ಕಣ್ಣೀರ. ಎಚ್ಚರ ನಡೆದಲ ಎಚ್ಚರ, ಎಚ್ಚರ ನಡೆದಲ ಎಚ್ಚರ.
ಮಾದಣ್ಣ ಬಿಟ್ಟ ಮನೆ ಮಾರ ಹಾಕುತ್ತ ಹೊಂಟ ಕಣ್ಣೀರ. ಮಾದಣ್ಣ ಬಿಟ್ಟ ಮನೆ ಮಾರ ಹಾಕುತ್ತ ಹೊಂಟ ಕಣ್ಣೀರ. ಎಚ್ಚರ ನಡೆದಲ ಎಚ್ಚರ, ಎಚ್ಚರ
ನಡೆದಲ ಎಚ್ಚರ. ಸಮಗೋಳ ಜೋಡಿ ತಕರಾರ ಮಾಡ, ಸಮಗಳ ಜೋಡಿ ತಕರಾರ ಮಾಡ, ಬಿಟ್ಟ ನಾರಿಗೇರಿ ಊರ. ಪ್ರಸಾದ ಗಂಟ ಕೊಟ್ಟಾಳ ತಾಯಿಗಾಯಿತ ತಳಮಾಳ.
ಕೊಟ್ಟಾಳ ತಾಯಿಗಾಯ್ತು ತಳಮಾಳ.
ಪ್ರಸಾದ ಗಂಟ ಕೊಟ್ಟಾಳ ತಾಯಿಗಾಯ್ತ ತಳಮಾಳ. ಮನಸ ಮರ್ಯಾದೋ ಮರ ಮಾರ, ಮನಸ ಮರ್ಯಾದೋ ಮರ ಮಾರ.
ಮಾದಣ ಬಿಟ್ಟ ಮನೆ ಮಾರ, ಹಾಕುತ್ತ ಹೊಂಟ ಕಣ್ಣೀರ. ಮಾದಣ ಬಿಟ್ಟ ಮನೆ ಮಾರ, ಹಾಕುತ್ತ ಹೊಂಟ ಕಣ್ಣೀರ. ಎತ್ತರ ನಡುವರೆ ಎತ್ತರ, ಎತ್ತರ ನಡುವರೆ ಎತ್ತರ.
ಸಮಗಳ ಜೋಡಿ ತಕರಾರ ಮಾಡ, ಸಮಗಳ ಜೋಡಿ ತಕರಾರ ಮಾಡ, ಬಿಟ್ಟನ ಅರಿಕೇರಿ ಊರ. ಏ ಪ್ರಸಾದ ಗಂಟ ಕೊಟ್ಟಾಳ ತಾಯಿಗಾಯ್ತು ತಳಮಾಳ.
ಕೊಟ್ಟಾಳ ತಾಯಿಗಾಯ್ತು ತಳಮಾಳ.
ಪ್ರಸಾದ ಗಂಟ ಕೊಟ್ಟಾಳ ತಾಯಿಗಾಯ್ತು ತಳಮಾಳ. ಮನಸ ಮರ್ಯಾದೋ ಮರ ಮರ, ಏ ಮನಸ ಮರ್ಯಾದೋ ಮರ ಮರ.
ಮಾದಣ ಬಿಟ್ಟ ಮನೆ ಮಾರ, ಹಾಕುತ್ತ ಹೊಂಟ ಕಣ್ಣೀರ. ಮಾದಣ ಬಿಟ್ಟ ಮನೆ ಮಾರ, ಹಾಕುತ್ತ ಹೊಂಟ ಕಣ್ಣೀರ. ಎತ್ತರ ನಡುವರೆ ಎತ್ತರ, ಎತ್ತರ ನಡುವರೆ ಎತ್ತರ.
ತಾಯಿಯ ಮಾರಿ ನೋಡುತ್ತಿದ್ದಾರೆ, ತಾಯಿಯ ಮಾರಿ ನೋಡುತ್ತಿದ್ದಾರೆ, ಹೆಜ್ಜೆ ಇಟ್ಟನ ಮುಂದ ಮೋರ. ಪ್ರಸಾದ ಗಂಟ ಕೊಟ್ಟಾಳ ತಾಯಿಗಾಯ್ತು ತಳಮಾಳ.
ಗಂಟ ಕೊಟ್ಟಾಳ ತಾಯಿಗಾಯ್ತು ತಳಮಾಳ.
ಮುಗದಾಳ ಕೈಯ ಇರಲಂದ ನಿಮದಾಯ. ಮನಸ ಮರಗದೋ ಮರ ಮಾರ, ಏ ಮನಸ ಮರ್ಯಾದೋ ಮರ ಮಾರ.
ಮಾದಣ ಬಿಟ್ಟ ಮನೆ ಮಾರ, ಹಾಕುತ್ತ ಹೊಂಟ ಕಣ್ಣೀರ. ಮಾದಣ್ಣ ಬಿಟ್ಟ ಮನೆ ಮಾರ, ಹಾಕುತ್ತ ಹೊಂಟ ಕಣ್ಣೀರ. ಎತ್ತರ ನಡುವರೆ ಎತ್ತರ, ಎತ್ತರ ನಡುವರೆ ಎತ್ತರ.
ತಾಯಿಯ ಮಾರಿ ನೋಡುತ್ತಿದ್ದಾರೆ, ತಾಯಿಯ ಮಾರಿ ನೋಡುತ್ತಿದ್ದಾರೆ, ಹೆಜ್ಜೆ ಇಟ್ಟನ ಮುಂದ ಮೋರ. ಏ ಮುಗದಾನ ತಾಕಯ್ಯ ಇರಲಿ ಅಂದು ನಿಮ್ಮ ದಯ.
ಕೈಯ ಇರಲೆಂದ ನಿಮಗ.
ಹೆಂಡತಿಗೆ ನಿನ್ನ ಹೆಂಡತಿಗೆ ಆರಾಮ್ ತಪ್ಪಿತ್ತು.
ಹೌದು, ಮೊದಲು ಬಸಪ್ಪನ ಹೆಂಡತಿ ತಪ್ತ್ರಿ, ಹಿಂಡಿ ನಾನು ಹೆಂಡತಿ ತಪ್ತು.
ಏ ಕಾಕ, ಹಾಡೋನು ಹಾಡು ಬಿಡಲ್ಲ ಇದೆ, ಮಾತಾಡಲ್ಲ ಇದಿ, ಏಟ್ ಕಾಳತ್ತೆ ಹಾಡೋರಿಗೆ ಅವನ್ ಗತಿ ಏನು ಮನ್ಯಾಗ?
ಅದಕ್ಕೆ ಕಳ್ಸ್ಯಾಳ ಇವತ್ತೊಂದ್ ದಿನ ರೀ ಮೌನಾಸ್ ಹೋಗಿ ಹರಕಿ ಕೇಳಕತ್ತೇಳಿ.
ಅದಕ್ಕ ಹೇಳಿ ಹೆಂಡತಿಗೆ ಆರಾಮ್ ತಪ್ತು, ದವಾಖಾನಿಗೆ ಡಾಕ್ಟರ್ ಅಂತ ತಗೊಂಡ್ ಹೋದಿ.
ಹೌದು. ಹಾ, ಕಾರ್ ಗಾಡಿ ಮಾಡ್ಕೊಂಡು ಖಾಸಗಿ ದವಾಖಾನಿಗೆ ಒಯ್ದೇವ್ ನಾವು. ಹಾ,
ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡು
ಖಾಸಗಿ ದವಾಖಾನಿಗೆ ಒಯ್ದೇವ್, ಪೇಶಿಯಲ್ ಸಂತೋಷ್ ಪಾಟೀಲ್ ಬಲ್ಲಿ.
ದೊಡ್ಡ ಡಾಕ್ಟರ್ ಕಡೆ ದವಾಖಾನಿಗೆ ಹೋದಿ.
ಹೌದು.
ಅಲ್ಲಿ ಹೋಗಿ ಏನಂದಿ?
ಏನಂದ್ರಿವ?
ಡಾಕ್ಟರ್ ಹೊಲ ಹೋಲಿ, ನಾನು ಮನಿ ಹೋಲಿ, ನನ್ನ ಆಸ್ತಿ ಅಂತಸ್ತು ಎಲ್ಲ ಹೋಲಿ ಖರೆ, ನಾನು ಹೆಂಡತಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡು ಅಂದಿ.
ಹಾ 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 ಓ ಹಾ, ಒಳ್ಳೆ ಟ್ರೀಟ್ಮೆಂಟ್ ಕೊಡು ಅಂದಿ ಹೆಂಡತಿಗೆ.
ಹೆಂಡತಿಗೆ ಒಳ್ಳೇದ ಆರಾಮ್ ಮಾಡಂದಿ.
ಹೌದು.
ಇಲ್ಲಿ ತಾಯಿ ತಂದಿ ನಿನ್ನವ್ರ ಯಾರಂದಿ.
ಇವ್ರು ಹೌದಾ?
ಹಂಗ ಹೆಂಡತಿಗೆ ಡಾಕ್ಟರ್ ಕಾಲ್ ಹಿಡ್ದಿಕ್ಕೆ ನಾನು ಹೆಂಡತಿ ಅಲ್ಲ ನಿನ್ ಹೆಂಡತಿ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಡು ಅನ್ಬೇಕಿತ್ತು.
ಓ ಅಕ್ಕಾರ, ಎಷ್ಟು ಹುಚ್ಚಂದ್ರೆ ತಿನ್ನ ಐದೈದು ಹತ್ತತ್ತು ಲಕ್ಷ ಕೊಟ್ಟು ಹೆಂಡ್ರಿ ಮಾಡ್ಕೊಂಡು ಹೆಂಡ್ರನ್ನ ಯಾರನ್ನೇ ಬಿಟ್ಟು ಕೊಡ್ತಾರೇನ್ರಿ?
ಯಾಕೋ ಯಾಕೋ ಅದಕ್ಕೆ ನೋಡು, ಇನ್ನ ಒಂದ್ ಧ್ಯಾನಿಗಳೊಂದ್ ಮಾತು ಹೇಳ್ಯಾರ.
ಹಾ, ಏನ್ ಹೇಳ್ಯಾರ ಜ್ಞಾನಿಗಳ ಮಾತಾ?
ಹಿಂಗೆ ಆಗಿ ಬಸ್ಸು ಊರ್ ಒಳಗ ಆರಾಮ್ ತಪ್ಪದ ಒಂದ್ ವರ್ಷ ಎರಡು ವರ್ಷದ ಮ್ಯಾಲ ಹಿಂಗೆ ಆಗಿ ತಾಯಿ ತಂದೆ ವಯಸ್ಸಾಗಿತ್ತು.
ಹಾ, ಹೌದು
ತಾಯಿ ತಂದಿ ತೀರ್ಕೊಂಡಿದ್ರು, ಮನಿ ಒಳಗ್ ತಂದಿ ತೀರ್ಕೊಂಡ.
ಹೌದು.
ಊರಾಗಿನ ಅಣ್ತಮ್ರ ಎಲ್ಲಾರು ಬಂದು, ಊರಾಗಿನ ಕಾಕಾ ಬಾಬಾಗಳು ಎಲ್ಲಾರು ಬಂದು ಕೂತು, ಏ ತಮ್ಮ ಎಟ್ಟ ಅಳ್ತೀವೋ ಅಳಬೇಡ, ನಿಮ್ಮ ಅಪ್ಪ ತಾವು ಸತ್ರ ಏನಾಯ್ತು,
ಹಾ, ಯಾರು ಮಾಡ್ತಿದ್ರಿ ಅವ? ಹಾ, ನಿಮ್ಮ ಅಪ್ಪ ಸತ್ರ ಆಯ್ತು, ನಾನೇ ನಿಮ್ಮ ಅಪ್ಪ ಇದ್ದಂಗಿದ್ದೀನಿ.
ಸಮಾಧಾನ ಮಾಡ್ಕೋತಮ್ಮ ಅನ್ನುವ ತನ್ವಿಗೆ ನಾವು ಬರ್ತೇವ ಅಂತ ಹೇಳಿ ಊರಾಗಿನ ಕಾಕಾ ಬಾಬಾಗಳೆಲ್ಲ ಬಂದ್ ಧೈರ್ಯ ಹೇಳಿದ್ರು. ಬಸಪ್ಪ ಕಪ್ಪ ಕೂತ.
ಹಾ, ಅವಾಗ
ಅದೇ ಮುಂದೆ ಒಂದು ತಿಂಗಳು ದೀಡ್ ತಿಂಗಳು ಬಿಟ್ಟು ತಾಯಿ ತಿರ್ಕೊಂಡ್ಳು. ಊರಾಗಿನ ತಾಯಿ ತಂದಿ ಎಲ್ಲ ಕೂಡಿ
ಹಾ ಎಲ್ಲಾ ಕೂಡಿ ಯಾರು ಮಾಡಿದ್ರವ?
ಏನ್ ಮಾಡಿದ್ರು ತಮ್ಮ?
ಏ, ಈಕಿ ನಮ್ಮ ನಿಮ್ಮ ತಾಯಿ ತೀರ್ಕೊಂಡ್ರಿ ಏನಾಯ್ತು, ನಾವೇ ನಿಮ್ಮ ತಾಯಿ ಹೆಂಗ ಇರ್ತೇವು, ಸಮಾಧಾನ ಆಗು ಬಸಪ್ಪ ಅಂದ್ರು.
ಅದಕ್ಕೆ ಬಸಪ್ಪಗೆ ಯಾಕೆ ಹೊಟ್ಟೆ ಕಿಚ್ಚಿ ಬಿದ್ದಿಲ್ಲತ್ತೀನಿ. ಅದು ಮುಂದ ಆದ ಹದಿನೈದು ತಿಂಗಳು ವರ್ಷದ ಮ್ಯಾಲ
ಹೌದಾ? ಅವಾಗ ಏನಾಯ್ತಿವ, ಬಸಪ್ಪನ ಹೆಂಡತಿ ತೀರ್ಕೊಂಡ್ರು.
ಅವಾಗ ಊರಾಗಿನ ಹೆಣ್ಮಕ್ಳೆಲ್ಲ ಬಂದ್ ನನಗೆ ಹಿಂಗ ಅಲ್ಲಿಲ್ಲ ಅವನಿಗೆ ಹೊಟ್ಟೆ ಕಿಚ್ಚದ.
ಹಾ, ಊರಾಗಿನ ಹೆಣ್ಮಕ್ಳೆಲ್ಲ ಬಂದ್ ಕಿಸಿಂದ್ರ, ತಮ್ಮ ನಿನ್ ಹೆಂಡತಿ ಮಾತ್ರ ತಿರ್ಕೊಂಡಾಳ, ಇನ್ನು ನಾವೇ ಓ
ಅರ್ಥ ಮಾತಾಡಿದ್ರ ಬಹಳ ಚಂದ ಅದಾವ್ರಿ ಕಾಕ. ನೀವು ಮಾತಾಡ್ಸಿಕೊಡ್ಲಾಗಿರ್ರಿ, ನಮಗ್ ಹಾಡಿಸಿಕೊಡ್ಲಾಗಿರ್ರಿ. ನಾವೆಲ್ಲ ಹಾಡ್ಬೇಕಂತ ಬಂದಿದೇವ್ ಖರೆ. ಮಾತಾಡುವಂತ ಮಾತಿನೊಳಗ ಮಾತಿನಟ್ಟು ದೊಡ್ಡದು ಯಾವದಿಲ್ಲ, ಮಾತಿನಟ್ಟು ಸಣ್ಣದು ಯಾವದಿಲ್ಲ. ಮಾತು ಮಾತಾಡಿದ್ರ ಬಹಳ ಚೊಕ್ಕಾಗಿ ಮಾತಾಡ್ತಾರ. ನೀವ್ ಏ ಏ ಅಂದ್ರೆ ಅಂದ್ರ ನಮಗ್ ಏನ್ ಹಾಡ್ಬೇಕು ಏನ್ ಮಾತಾಡ್ಬೇಕನ್ನೋದ್ ತಿಳಿಯಂಗಿಲ್ಲ. ಹಾಡ್ಲ ಕರ್ಸಿರಿ, ನಮ್ ಟೈಮ್ ಆಗ್ಯದ. ನೀವ್ ಏ ಅಂದ್ರು ನಮ್ಮ ಟೈಮ್ ಕಳೆಯೋರೆ, ನೀವು ಭೂ ಅಂದ್ರು ನಾವು ಟೈಮ್ ಕಳೆಯೋರಿ. ನಮ್ ಟೈಮ್ ಆಯ್ತಂದ್ರ ನೀವ್ ಅಂದ್ರು ನಿಂದ್ರಲ್ಲ, ನಾವ್ ನೀವು ಇವತ್ತೊಂದಿನ ನಿಂತ್ ಹೋರ್ ತಂಗಿ ಅಂದ್ರು ನಮ್ ಕೈಲಿ ನಿಂದ್ರದಾಗಲ್ಲ. ಮುಂಜಾನೆ ನೀವು ಬರ್ಬೇಡ ಅಂದ್ರು ನಾವ್ ಬಿಡಂಗಿಲ್ಲ. ಇವತ್ತು ಆರಾಮ್ ತಪ್ಪದ್ರು ಬಂದಿಲ್ಲ, ಹಿಂಗಾತದ. ತಾಳ್ಮೆ ಅನ್ನಂತದ್ ಸೇವಾ ಮಾಡಕ್ ಬಂದಿದೇವಪ್ಪ ಅಂತಂದ್ರ ತಾಳ್ಮೆ ಇರ್ಬೇಕು, ಸಹನೆ ಇರ್ಬೇಕು, ಶಾಂತತೆ ಅನ್ನಂತದ್ದು ಬಹಳ ದೊಡ್ಡದದ.
ಹಾ
ಅದಕ್ಕೇನ್ ರೊಕ್ಕ ಕೊಟ್ಟು ಕೊಟ್ಟು ತಗೋದಿಲ್ಲ ತಮ್ಮ,
ಹೌದು. ನಿಮ್ಮ ತಾಯಿ ಹೆಂಗ ಹೇಳ್ತೇವ?
ಅದನ್ನ ಬ್ಯಾಡ ತಮ್ಮ. ಈಗ ತಾಯಿ ಅನ್ನಂತದ್ ತಂಡಿ ಅವ್ರು ಹಿಡ್ದಾರ, ಅವ್ರು ಬೆಳೆಸ್ತಾರ, ನೀ ಅನ್ನೋದು ಮಾತಾಡೋದು ಬೇಡ.
ತಾಯಿ ಹೌದು ಹೌದು.
ಈಗ ಎರಡ್ ನುಡಿ ಖ್ಯಾಲಿ ಹಾಡಿ ಸರಜೋಡಿ ಕಲಾವಂತ್ರಿ ಪಾಳೆ ಹೋತದ.
ಸರ್
ಆ ನಮ್ಮ ತಂಗಿ ಆಗಲೇ ಬಹಳ ಚಂದ ಮಾತಾಡ ಹೋದ್ರಿ. ಇವತ್ತೇನ ಅವ್ರ ಲೆಕ್ಕಿಗೆ ಬ್ಯಾಡ ನಾವು ಮಾತಾಡೋದು. ಈ ಬ್ಯಾರೆ ಊರಾಗ ಆಗಿದ್ರೆ ಏನ್ರಿ ಆತಿತ್ತು ಖರೆ. ನಾವು ಅವ್ರ ಊರ್ ಸನಿ ಬಂದಿದ್ದೇವ್, ಒಂದ್ ರಂಜಲತ್ತಿದೇವ್. ಹಂಗ ಬಸಪ್ಪ,
ಇರ್ಲಿ ಹೇಳ್ರಿ, ನಮ್ ತಂಗಿ ಬೆಳೆದ್ ಹೋಳೆ ಅದ ಯಾನ್ ತುಟ್ಟಿ ಅದ.
ಹಂಗೇನಿಲ್ಲ. ತಂಗಿನ ತವ್ರ ಮನೆಗೆ ಹಾಳಾಕಿಗೆ ಸಂಸಾರ ಅನುಭವ ಗೊತ್ತಿಲ್ಲ. ಆ ಸಂಸಾರ ಅನುಭವ ಹೊತ್ತಂದ್ರ ಆಕಿನೂ ನನ್ನಂಗೆ ಮಾಡ್ತಾಳ. ಆಕಿ ಹಿಂಗ ಮಾಡಂಗಿಲ್ಲ.
ಹಾ
ಈಗ ಹೆಂಗ ನೋಡು, ಚಾಣಕ್ಯನ ಕತ್ತಿ ಹೇಳ್ತಾಳಲ್ಲ, ಹಿಂಗ ಹೇಳಲ್ಲ ತಂಗಿನಿ.
ಹಾ ಮುಂದೆ ಹೆಂಗ್ ಹೇಳ್ತಾಳ್ರಿ?
ನಿನಗ ಬಹಳ ದುಡಿಸ್ಕೊಲತ್ತಾರ ಅವ್ರು, ದುಡಿಯೋದು ಬಿಡು, ಏನು ಬಸಪ್ಪತ್ ನೀನು ಬಳಸ್ಕೊತಾರ. ಚಂದನ ಒಂದು ಮನಿ ನೋಡಿ ಎಲ್ಲರೇ ಲಗ್ನ ಮಾಡ್ಕೊಂಡ್ ಹೋಗು, ನಮಗೆಲ್ಲ ಅಕ್ಕಿ ಕಾಳ ಕರಿ ಬರ್ತೇವು. ಒಂದೊಂದ್ ಏನ್ರ ಸಾಮಾನ್ ಹೊರಸ್ರಿ, ನಾವು ಒಂದೊಂದ್ ಲಕ್ಷ ಕೊಡ್ತೇವು. ವಾಜ್ಯ ಆತಿತ್ತಂದ್ರ ಪಟ್ಟೆ ಎಲ್ಲಾರು ಚಲೋ ಒಂದ್ ವರ ನೋಡಿ ಲಗ್ನ ಮಾಡಿ ಕೊಡ್ರಿ. ದಿನ ತಗೊಂಡ್ ತಿರುಗಿ ತಿರುಗಿ ಹುಡುಗಿಗೆ ಸಣ್ಣ ಮಾಡ್ಬೇಡ್ರಿ ಬಸಪ್ಪ, ರೊಕ್ಕ ಸಿಗ್ತಾವ.
ಹಾಕೋರ ಹಾಕೋರ
ನಮ್ಮ ಗಂಡನ ಮನಿದಿಂದ ಕೊಟ್ಟ ಹಚ್ಚ ಕೊಡ್ತೇವ, ನಿಮಗ್ ಚಿಂತೆ ಮಾಡಬೇಡ್ರಿ.
ಹಾಕೋರ ಈ ಕಡೆ ಕೇಳ್ರಿ, ನಮ್ಮ ಅಕ್ಕ ಲಗ್ನ ಮಾಡ್ಬೇಕಲ್ಲತ್ತಿದೇವ್ ಕರೆ ರೀ.
ಹ್ಮ್
ಅವ ಡಿ ಎಸ್ ಪಿ ನೌಕರಿ ಇದ್ದವ ಸಿಗಲ್ಲ ಏನ.
ಹಿಂಗಾಗ್ಯದೇನು
ಹಾ ನಮ್ಮ ಅಕ್ಕ ಕೊಟ್ರೆ ಡಿ ಎಸ್ ಪಿಗೆ ಕೊಡುದೈತಿ.
ಕೊಡಕತ್ರಿ ಅಂತದೇ ವರ ನೋಡಿ ಕೊಡ್ರಿ.
ಹಾ
ಕಾಶಿಲಿಂಗ ದೇವರ ಅಮೋಕ್ಷಿತ ಮುತ್ಯ ನಿಮ್ಮ ಆಶೆನು ನೆರವೇರ್ಲಿ. ನಮ್ಮನ್ನ ಎಲ್ಲರಿಗೆ ಅಕ್ಕಿ ಕಾಳ ಕರ್ಸ್ರಿ.
ಹೌದು
ತಮ್ಮ ಹುಡುಗಿಗೆ ಬಹಳ ಸಣ್ಣ ಮಾಡಬೇಡ್ರಿ. ನನ್ನ ಹೊಟ್ಟೆ ಖಾರ ಕಲಸಲತ್ತ ನನ್ನ ತಂಗಿಗೆ ನೋಡಿ ಏನ್ ರೊಕ್ಕ ರೊಕ್ಕತ್ತಿರೋ ನಮ್ ತಂಗಿ ಜೀವನ ನೋಡ್ರಿ.
ಬಾಯಾರ ಅಕ್ಕ
ಏ ನಾವು ಗಂಡನ ಮನ್ಯಾಗಿದ್ದೇವ್, ಗಂಡ ದುಡಿಸ್ಕೊಂಡಾಟ ನೀವು ಹೆಣ್ಮಕ್ಳಿಗೆ ದುಡಿಸ್ಕೊಲತ್ತೀರಿ.
ಅಕ್ಕೋರ ಅಕ್ಕಾಗ ಲಗ್ನ ಮಾಡಿ ಕೊಟ್ಟೆ ಅಂದ್ರೆ ನಮ್ಮದೆಲ್ಲ ಬಂದ್ ಬೀಳ್ತದ್ರಿ ಪುಂಗಿ.
ಅದಕ್ಕೆ ಇಟ್ಕೊಂಡ್ ಕುಂದ್ರಿ.
ಹೌದು
ಇನ್ನೊಂದ್ ಥೋಡೆ ದಿನ, ಇನ್ನೊಂದ್ ಎರಡ್ ವರ್ಷ ಸೀಸನ್ ಮುಗಿಸಿ ಕಳ್ಸಕತ್ರಿ. ನಮ್ಮನ್ನೆಲ್ಲ ಅಕ್ಕಿ ಕಾಳು ಕೊಟ್ಟು ಜಲ್ದಿ ಕಳ್ಸ್ರಿ. ಬಹಳ ದಿನ ಆಯ್ತು ನಾವು ತವ್ರ ಮನೆಗ್ ಬಂದಿಲ್ಲ.
ಹೌದು. ನೀವು ನೀವು ಒಂದು ಹಂಡೆ ತೊಗೊಂಡ್ ಬರಾಕತ್ರಿ ಅಂತ ಹೋರಿ.
ಹೆಚ್ಚಿಗೆ ಮಾತಾಡ್ಲಾರ್ದೆ ಜನರಿಗೆ ವಾಜ್ಯ ಆಗಲಾರ್ದೆ ಕೇಳಿಲಿ ಟೈಮ್ ಇಲ್ಲ ಹೋಗಿರು ಮಾತಾಡ್ಬೇಕಂದಿದ್ ಖರೆ. ಇನ್ನೊಮ್ಮೆ ಎಲ್ಲಾರು ಕೂಡ ಬಸಪ್ಪ ನೀವು ಮೂರ್ ಸಲ ಬಂದ್ರ ಕೊಡು ಕೇಳು. ಸಾಗಿ ನಡುವನ ಸಾರಿ ಸಾಗಿ ನಡುವನ ಸಾರಿ ನಿಂತ ನೋಡ್ಯಾನ ಒಮ್ಮ ದೂರ.
ಏ ನೀರಡಿಸಿ ಹರನಾರಿ ಭೂಮಿಗೆ ನೋಡೆಲವಾರಿ, ನೀರಡಿಸಿ
ಹರಿನಾರೆ ಭೂಮಿಗೆ ನೋಡೆ
ನೀರಡಿಸಿ ಹರನಾರಿ ಭೂಮಿಗೆ ನೋಡೆಲವಾರಿ, ಜಗದಾದ ನಿರ್ಭಯಕಾರ, ಏ ಜಗದಾದ ನಿರ್ಭಯಕಾರ.
ಜಗದಾದ ನಿರಭಯಕಾರ, ಜಗದಾದ ನಿರಭಯಕಾರ. ಮಾದನ ಬಿಟ್ಟ ಮನಮಾರ ಹಾಕುತ್ತ.
ಏ, ಏ.